ಎಲ್ಲಮ್ಮ ದೇವ್ರ? ದೇವರೆಲ್ಲ. ಎಲ್ಲಮ್ಮ ದೇವ್ರ? ದೇವರೆಲ್ಲ. ಎಲ್ಲಿ ದೇವರು? ಯಾರ್ ದೇವರು? ಮನ್ಸನಾಗೈತೆ ದೇವರು. ದುಳ್ಳಿಕ್ ಬಿಡ್ಬೇಡ್ರಿ ಆ ಅಮ್ಮನ್ನ. ಇಲ್ಲಿ ಕುಳ್ಸಿದ್ದೀನಿ. ಆ ಅಮ್ಮ ನಿಂಗೆ ಸಂತೋಷವಾಗಿ ಪೂಜೆ ಮಾಡೋಣ. ಯಾಕ ಅದ್ರ ಮುಂದೆ ದುಳ್ಳಿಕ್ ಈ ತರ ಮಾಡ್ತೀರ? ನಿಮ್ಗೆ ದೇವ್ರ ತೋರ್ಸಿ, ದೇವ್ರ ಯಾರ? ಇಲ್ಲ, ನಾ ತೋರಿಸ್ತೀನಿ ನೋಡ. ಅವ್ರೇ ದೇವ್ರು. ಅವ್ರ ಹೃದಯಾಗ ಅವ್ರೆ. ಇಲ್ಲಿ ಯಾರು ಇದ್ರೆ ಅವ್ರ ಹೃದಯಾಗ ಅವ್ರೆ. ನಿನ್ನ ಮೇಲೆಲ್ಲ ಬರಲ್ಲ, ನನ್ನ ಮೇಲೆ ಬರಲ್ಲ.
ಯಾರ ಮೇಲೂ ಬರಲ್ಲ.
ದೇವ್ರೈತೆ, ದೇವ್ರೈತೆ. ఎవరి పైన వచ్చేలేదు.
ಕರೆಕ್ಟ್.
ఈ గుండె.